ಸದಾ ಯಾವಾಗಲೂ ಕಷ್ಟಕ್ಕೆ, ಬಟ್ ಎಲ್ಲಿ ಹೋದ್ರೂ ಆಫೀಸರ್ಸು ಹತ್ರ ಎಲ್ಲ ಮಾತಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ. ಆ ಅವಕಾಶನ ಉಳಿಸ್ಕೊಂಡು ಪ್ರತಿಯೊಬ್ಬರಿಗೂ ಒಂದು ಸಪೋರ್ಟ್ ಮಾಡೋ ಜವಾಬ್ದಾರಿ ತೊಗೊಂಡಿದ್ದೀವಿ, ಜವಾಬ್ದಾರಿ ನಿಭಾಯಿಸ್ತೀವಿ.
ಸರ್, ಈ ಕಾರ್ಯಕ್ರಮ ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಈಗ ನಾವು 30 ವರ್ಷದಿಂದ ಮಾಡ್ತಾ ಇದ್ದೀವಿ. 30 ವರ್ಷದಿಂದ ಮಾಡ್ತಾ ಇದ್ದೀವಿ.
ಸರ್, ಹೆಂಗ್ ನಡೀತಿದೆ ಸರ್ ಕಾರ್ಯಕ್ರಮ?
ಈಗ ಕಾರ್ಯಕ್ರಮ ಭಾಳ ಚೆನ್ನಾಗಿ ನಡೆದಿದೆ. ಈಗ ಇದಾದ ಮೇಲೆ ಅನ್ನದಾನ ಇದೆ, ದೇವ್ರು ತೊಗೊಂಡು ಬರ್ತಾ ಇದೀವಿ, ಅಣ್ಣ ದೇವರು.
ಯಾರ್ಯಾರು ಬಂದರು ಸರ್?
ಈಗ ಪೊಲೀಸ್ ಇಲಾಖೆಯಿಂದ ನಮ್ಮ ಮೇಡಮ್ ಬಂದಿದ್ದಾರೆ. ಅವರು ಈಗ ನಮ್ಮ ತಬ್ಬು ಮೇಡಮು ಅಥವಾ ನಮ್ಮ MLA ಮಗಳು ಬರ್ಬೋದು, ಬರ್ತಾರೆ ಅಂತ ಹೇಳಿದ್ದಾರೆ. ಸ್ವಲ್ಪದಲ್ಲಿ ಬರ್ತಾರೆ ಅವರು.
ನನ್ನ ಹೆಸರು ನಂಜಪ್ಪ ಅಂತ. ನಾನು ಬೀದಿ ಬದಿ ವ್ಯಾಪಾರಿ ಹಾಗೂ ಈ ಭಾಗದ ಟೌನ್ ವೆಂಡಿಂಗ್ ಕಮಿಟಿ ಮೆಂಬರ್, ಅಂದರೆ TVC member. ನಮ್ಮ ಬೀದಿ ಬದಿ ವ್ಯಾಪಾರಿಗಳು ನಮಗೆ ಮತ ಚಲಾಯಿಸಿ ಆಯ್ಕೆ ಮಾಡಿರ್ತಕ್ಕಂಥ ನಾವು BBMPಯ ಚುನಾವಣಾ ಪ್ರತಿನಿಧಿಗಳು. ನಮಗೆ 2014ರಿಂದ BBMPಯಿಂದ ನಮಗೆ ಚುನಾಯಿತ ಪ್ರತಿನಿಧಿಗಳು ನಾವು. ಆ ಕಾಯ್ದೆ ಒಳಗೆ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳಿಗೂ ಈ ಕರ್ನಾಟಕದಲ್ಲಿ ಪ್ರಪ್ರಥಮ ಬಾರಿಗೆ ಸ್ವತಂತ್ರ ಬಂದಿರತಕ್ಕಂಥ ಸಂದರ್ಭದಲ್ಲಿ ಹೇಳಕ್ಕೆ ಸಂತೋಷ ಪಡ್ತಾ ಇದ್ದೀವಿ. ಪ್ರತಿಯೊಬ್ಬರಿಗೂ ಸ್ವತಂತ್ರವಾಗಿ ವ್ಯಾಪಾರ ಮಾಡೋಕ್ಕೆ ನಗರ ಪಾಲಿಕೆಯಿಂದ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಎಲ್ಲಾ ಬೀದಿ ಬದಿ ವ್ಯಾಪಾರಿಗಳಿಗೆ ಒಂದು ಪರವಾನಗಿ ಪತ್ರಗಳು ವಿತರಣೆ ಮಾಡ್ತಾ ಇದ್ದಾರೆ. ಈ 78ನೇ ಸ್ವಾತಂತ್ರ್ಯೋತ್ಸವದ ಸಂತೋಷ ಸಮಯದಲ್ಲಿ ಈಗ ಕೆಲವೇ ನಿನ್ನೆ ಎಲ್ಲ ನಿನ್ನೆ ಮೊನ್ನೆ ಬಂದು ನಮ್ಮ ಸ್ಥಳೀಯ ವಾರ್ಡಿನ ಇಂಜಿನಿಯರ್ಸ್ಗಳು ಹಾಗೂ ನಮ್ಮ ಜಂಟಿ ಆಯುಕ್ತರು ಪ್ರತಿಯೊಬ್ಬರು ಬಂದು ಇದನ್ನ ಈ ರಸ್ತೆ ಸರ್ವೆ ಮಾಡಿ ಪ್ರತಿಯೊಬ್ಬ ಬೀದಿ ಬದಿ ವ್ಯಾಪಾರಿಗಳು ಸ್ವತಂತ್ರವಾಗಿ ಹೆಮ್ಮೆಯಿಂದ ವ್ಯಾಪಾರ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಹೃತ್ಪೂರ್ವಕವಾದ 78ನೇ ಸ್ವಾತಂತ್ರ್ಯೋತ್ಸವದ ಸಂದರ್ಭದಲ್ಲಿ BBMP ಅಧಿಕಾರಿಗಳಿಗೆ, ವಾರ್ಡ್ ಇಂಜಿನಿಯರ್ಗಳಿಗೆ ಹಾಗೂ ಈ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಸಚಿವರು ದಿನೇಶ್ ಗುಂಡೂರಾವ್ ಅವರಿಗೂ ನಮ್ಮ ಹೃತ್ಪೂರ್ವಕವಾದ 78ನೇ ಸ್ವಾತಂತ್ರ್ಯೋತ್ಸವದ ಸಮಯದಲ್ಲಿ ಅವರಿಗೆ ಹೃತ್ಪೂರ್ವಕವಾದ ಧನ್ಯವಾದ ಹೇಳಿ ಈ ಕಾರ್ಯಕ್ರಮದ ರೂವಾರಿಯಲ್ಲಿರ್ತಕ್ಕಂಥ ಮೊಹಮ್ಮದ್ ಇಸ್ಮಾಯಿಲು ಹಾಗೂ ಸಂಗಡಿಗರು ಸಹ ಎಲ್ಲ ಹೆಚ್ಚಿನ ರೀತಿಯಲ್ಲಿ ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಎಲ್ಲ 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 ಅಧಿಕಾರಿಗಳು, ಎಲ್ಲ ನಮ್ಮ ಸಾರ್ವಜನಿಕರು, ನಮ್ಮ ಆತ್ಮೀಯ ಗೆಳೆಯರು ನಿಂತು ಈ ವರ್ಷದ ಸ್ವಾತಂತ್ರ್ಯೋತ್ಸವವನ್ನು ವಿಜೃಂಭಣೆಯಿಂದ ಪ್ರಾರಂಭಿಸಿ ಇವತ್ತ ಆಚರಿಸ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ಈ ದಿನ ನಾನು ವಂದನಾರ್ಪಣೆ ಅರ್ಪಿಸಿ ಹಾಗೂ ರಕ್ಷಣಾ ಪೊಲೀಸ್ ಸಿಬ್ಬಂದಿಯವರಿಗೂ, ರಕ್ಷಣಾ ಇಲಾಖೆಯವರಿಗೂ ನಮ್ಮ ಬೀದಿ ಬದಿ ವ್ಯಾಪಾರಿಗಳ ಪರವಾಗಿ ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಬೋಲೋ ಭಾರತ್ ಮಾತಾ ಕಿ ಜೈ.
ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ಈ ಸ್ವಾತಂತ್ರ್ಯ ದಿನಾಚರಣೆಯಂದು ಈ ಒಂದು ದಿನವನ್ನು ನೋಡಕ್ಕೆ ಈ ಹಿಂದೆ ತುಂಬಾ ತ್ಯಾಗಗಳಿವೆ. ಹಲವಾರು ಸ್ವತಂತ್ರ ಹೋರಾಟಗಾರರು ತಮ್ಮ ರಕ್ತವನ್ನು ಬಲಿದಾನಕ್ಕಿಟ್ಟು ಈ ದಿನ ನಮಗೆ ಈ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ನಾವು ಅವರಿಗೆ ಧನ್ಯವಾದಗಳನ್ನು ಹೇಳಬೇಕು. ನಾವು ಅವರಿಗೆ ಅವರು ಹಾಕಿದಂತ ಮಾರ್ಗದರ್ಶನದ ಮೇರೆಗೆ ನಾವು ಕೂಡ ಮುಂದೆ ಇದೇ ರೀತಿ ನಡ್ಕೊಂಡು ಹೋಗ್ಬೇಕು. ದೇಶದ ನಾವು ಏನು ದೇಶಭಕ್ತಿ ಅಂತೀವಲ್ಲ, ದೇಶಭಕ್ತಿ ಅನ್ನೋದು ಬರೀ ಸ್ವತಂತ್ರ ದಿನಾಚರಣೆ ತಂದಷ್ಟೇ ಇರಬಾರ್ದು. ಪ್ರತಿ ಒಂದು ಕಣ ಕಣದಲ್ಲೂ ದೇಶಭಕ್ತಿ ಇರಬೇಕು. ನಾನು ನನ್ನ ಸೇವೆ ಮಾಡುವ ಮೂಲಕ ದೇಶಭಕ್ತಿಯನ್ನು ತೋರಿಸಬೇಕು. ನೀವು ಕೂಡ ನಿಮ್ಮ ಕರ್ತವ್ಯದಲ್ಲಿ ನಿಮ್ಮ ಕರ್ತವ್ಯವನ್ನು ಚಾಚು ತಪ್ಪದೆ ಒಳ್ಳೆ ರೀತಿ ಮಾಡುವ ಮೂಲಕ ನಮ್ಮ ದೇಶಭಕ್ತಿಯನ್ನು ತೋರಿಸಬೇಕು. ಯಾವ ದೇಶದಲ್ಲಿ ಮಹಿಳೆಯು ರಾತ್ರಿ 12 ಗಂಟೆಗೆ ಸ್ವತಂತ್ರವಾಗಿ ಹೋರಾಡ್ತಾರೆ, ಸ್ವತಂತ್ರವಾಗಿ ಹೊರಗಡೆ ಹೋದಾಗ ಅವಳಿಗೆ ನಮ್ಮ ಹುಡುಗರಿಂದ ಅಥವಾ ಯಾವುದೇ ವ್ಯಕ್ತಿಯಿಂದ ಅವಳಿಗೆ ತೊಂದರೆ ಆಗದೆ ಇರೋ ರೀತಿ ನೋಡ್ಕೋತೀವಲ್ಲ, ಅದೇ ನಮ್ಮ ನಿಜವಾದ ಸ್ವಾತಂತ್ರ್ಯ. ಒಂದು ಹೆಣ್ಮಗಳಿಗೆ ನಾವು ಬೀದಿಯಲ್ಲಿ ಹೋಗುವಾಗ ಅವಳಿಗೆ ಯಾವುದೇ ರೀತಿ ತೊಂದರೆ ಆಗದ ರೀತಿಯಿಂದ ನಾವು ನೋಡ್ಕೋತೀವಲ್ಲ, ಅದೇ ನಿಜವಾದ ಸ್ವಾತಂತ್ರ್ಯ. ಏನೋ ಹುಡುಗಿ ಇದ್ದಾಳೆ, ಅವಳನ್ನ ಮನೆಯಲ್ಲಿ ಕೂಡ್ಬೇಕು, ಹುಡುಗನಿಗೆ ಹೊರಗಡೆ ಓಡಾಡಕ್ಕೆ ಸ್ವಾತಂತ್ರ್ಯ ಕೊಡ್ಬೇಕಂತೀವಲ್ಲ, ಅದು ತಪ್ಪು ಕಲ್ಪನೆ. ಒಂದು ದೇಶದಲ್ಲಿ ಮಹಿಳೆಗೆ ಯಾವಾಗ ಸ್ವತಂತ್ರ, ಅವಳು ಯಾವಾಗ ಸ್ವತಂತ್ರವಾಗಿ ಓಡಾಡ್ತಾಳೋ, ಸ್ವತಂತ್ರವಾಗಿ ಯಾವಾಗ ಅವಳು ಜೀವನವನ್ನು ನಡೆಸುತ್ತಾಳೋ, ಮತ್ತೆ ಅವಳಿಗೆ ಯಾವುದೇ ರೀತಿ ನಾವು ನಿಯಮಗಳಿಗೆ ಮತ್ತೆ ಒಂದು ಕಟ್ಟು ಸಾಂಪ್ರದಾಯಿಕ ರೂಢಿಗತಿಯ ನಿಯಮಗಳಿಗೆ ನಾವು ಯಾವಾಗ ಬಲಿ ಮಾಡ್ತೀವಿ, ಅದು ತುಂಬಾ ತಪ್ಪು. ಈ ಸಂದರ್ಭದಲ್ಲಿ ನಾನು ನಿಮಗೆ ಮತ್ತೊಮ್ಮೆ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸುತ್ತಾ, ನನಗೆ ಈ ಒಂದು ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡು ನನಗೆ ಈ ರೀತಿ ಸನ್ಮಾನ ಕೊಟ್ಟದಕ್ಕೆ ನಾನು ನಿಮ್ಮ ಚಿರಋಣಿಯಾಗಿದ್ದೇನೆ. ಧನ್ಯವಾದಗಳು.